ಲಕ್ಷಾಂತರ ಭಕ್ತರನ್ನ ಹೊಂದಿರುವ ಆ ಮಠವೇ ನದಿ ನೀರಿನಲ್ಲಿ ಕಣ್ಮರೆಯಾಗಿದೆ. ಗುಡ್ಡದ ಮೇಲಿದ್ದ ಆ ಬೃಹತ್ ಬಂಡೆ ಮನೆಯನ್ನೇ ಛಿದ್ರಗೊಳಿಸಿದೆ. ಮೀನು ಹಿಡಿಯಲು ಹೋದವನು ನೀರಲ್ಲೇ ಕೊಚ್ಚಿ ಹೋದ್ರೆ ಮನೆ ಕುಸಿದು ವೃದ್ಧೆ ಪ್ರಾಣ ಬಿಟ್ಟಿದ್ದಾಳೆ. ಅಷ್ಟಕ್ಕೂ ಆಂಧ್ರದಲ್ಲಿ ಮಳೆ ಅಬ್ಬರಿಸ್ತಾ ಇದ್ರೆ ಆಂಧ್ರಕ್ಕೆ ಹೊಂದಿಕೊಂಡೇ ಇರುವ ಕಲ್ಯಾಣ ಕರ್ನಾಟಕದಲ್ಲೂ ವರುಣಾರ್ಭಟವೇ ಕಾಣಿಸ್ತಿದೆ.
ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಸುರಿತಾ ಇರತಕ್ಕಂಥ ಭಾರಿ ಮಳೆ ಸಾಕಷ್ಟು ಅನಾಹುತಕ್ಕೆ ಕಾರಣ ಆಗಿದೆ.
ಆಂಧ್ರ ತತ್ತರಿಸಿದೆ, ತೆಲಂಗಾಣ ತೇಲುತ್ತಿದೆ. ಮೂರು ದಶಕಗಳ ನಂತರದ ದಾಖಲೆಯ ಮಳೆಗೆ ಹಲವು ಗ್ರಾಮ ನಗರಗಳು ಅಕ್ಷರಶಃ ಮುಳುಗಿ ಹೋಗಿವೆ. ವಿಷಯ ಅಂದ್ರೆ ಆಂಧ್ರ ತೆಲಂಗಾಣಕ್ಕೆ ಹೊಂದಿಕೊಂಡಿರೋ ರಾಜ್ಯದ ಜಿಲ್ಲೆಗಳಲ್ಲೂ ಮಳೆ ಅಬ್ಬರಿಸಿದೆ. ಅದರಲ್ಲೂ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರೋ ನೀರೇ ಕಾಣ್ತಿದೆ. ಮೂರು ದಶಕಗಳ ಬಳಿಕ ಆಂಧ್ರದಲ್ಲಿ ದಾಖಲೆಯ ಮಳೆ. ಆಂಧ್ರಕ್ಕೆ ಹೊಂದಿಕೊಂಡಿರೋ ರಾಜ್ಯದ ಜಿಲ್ಲೆಗಳಲ್ಲೂ ವರುಣಾರ್ಭಟ. ಆಂಧ್ರದ ವಿಜಯವಾಡದಲ್ಲಿ ಕಳೆದ ಮೂರು ದಿನಗಳಲ್ಲಿ ದಾಖಲೆಯ ಮಳೆ ಆಗಿದೆ. ಮೂವತ್ತು ವರ್ಷಗಳ ನಂತರ ಸುರಿದ ಧಾರಾಕಾರ ಮಳೆಗೆ ಬುಡಮೇರು ನದಿ ಉಕ್ಕಿ ಹರಿದಿದ್ದು ವಿಜಯವಾಡ ನಗರ ಶೇಕಡ ನಲವತ್ತರಷ್ಟು ಮುಳುಗಡೆ ಆಗಿದೆ. ವಿಜಯವಾಡದಲ್ಲಿ ಎಲ್ಲಿ ನೋಡಿದ್ರೂ ನೀರೇ ಕಾಣ್ತಾ ಇದ್ದು ಬಹುಮಹಡಿ ಕಟ್ಟಡಗಳು ಮಾತ್ರ ಕಾಣ್ತಿವೆ. ಕಲಬುರಗಿ ಜಿಲ್ಲೆಯಲ್ಲಿ ಮಳೆ ಮುಂದುವರೆದಿದ್ದು ಕಾಗಿಣಾ ನದಿ ಬೋರ್ಗೆರೆತಕ್ಕೆ ಮುಳಗೇಡಾದಲ್ಲಿರೋ ಉತ್ತರಾದಿ ಮಠ ಸಂಪೂರ್ಣ ಜಲಾವೃತವಾಗಿದೆ. ಮೂಲ ಬೃಂದಾವನ ಕೂಡ ಮುಳುಗಡೆ ಆಗಿದ್ದು ಉತ್ತರಾದಿ ಮಠದಲ್ಲಿ ಏಳೆಂಟು ಅರ್ಚಕರು ಸಿಲುಕಿದ್ದಾರೆ.
ಕಲಬುರಗಿ ಜಿಲ್ಲೆಯಲ್ಲಿ ಕಳೆದೆರಡು ದಿನಗಳಿಂದ ಸುರಿತಾ ಇರತಕ್ಕಂಥ ಮಳೆ ಸದ್ಯ ಏನಂತಂದ್ರೆ ಸಾಕಷ್ಟು ಅನಾಹುತಕ್ಕೆ ಕಾರಣ ಆಗ್ತಾ ಇದೆ. ಆ ಸದ್ಯ ನಾನು ಇರ್ತಕ್ಕಂಥದ್ದು ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಮಳಖೇಡ ಗ್ರಾಮದಲ್ಲಿ. ಆ ಮಳಖೇಡ ಗ್ರಾಮದ ಬಳಿ ಹರಿತಾ ಇರ್ತಕ್ಕಂಥ ಕಾಗಿಣಾ ನದಿ ಸದ್ಯ ಆ ಮಳಖೇಡದಲ್ಲಿರ್ತಕ್ಕಂಥ ಉತ್ತರಾದಿ ಮಠವನ್ನು ಸಂಪೂರ್ಣವಾಗಿ ಜಲದಿಗ್ಬಂಧನಗೊಳಿಸಿದೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ನಿನ್ನೆವರೆಗೂ ಕೂಡ ಏನು ಮಠಕ್ಕೆ ಇದ್ದಂಥ ತಡೆಗೋಡೆವರೆಗೂ ಕೂಡ ನೀರು ಬಂದಿತ್ತು. ಇವತ್ತು ತಡೆಗೋಡೆ ಕೂಡ ಸಂಪೂರ್ಣವಾಗಿ ಮುಚ್ಚಿ ಹೋಗಿದೆ.
ಇನ್ನು ಉತ್ತರಾದಿ ಮಠದಲ್ಲಿರೋ ನಲವತ್ತಕ್ಕೂ ಹೆಚ್ಚು ಗೋವುಗಳಿಗೂ ಮೇವಿನ ಸಮಸ್ಯೆ ಆಗಿದೆ.
ಈ ಬೃಹತ್ ಪ್ರ ಪ್ರಕೃತಿ ವಿಕೋಪದಿಂದ ಬರ್ತಕ್ಕಂಥ ಮಳೆ ಅವಾಂತರದಿಂದ ಅನೇಕ <clears throat> ತೊಂದರೆಗಳು ನಡೀತಾ ಇದೆ. ಆದರೆ ಎಲ್ಲವೂ ಅಲ್ಲಿಯೇ ಇರ್ತಕ್ಕಂಥ ಗೋಶಾಲೆ ಹಾಗೂ ಪಾಕಶಾಲೆಯಲ್ಲಿ ಸ ನೀರು ನುಗ್ಗಿ ಒಳಗಡೆ ಹೋಗಿದೆ. ಹೀಗಾಗಿ ಆ ಎಲ್ಲ ಜಾನುವಾರುಗಳನ್ನು ಆ ಮೇಲೆ ಸ್ಥಳಾಂತರವನ್ನು ಮಾಡಿ ಅಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಗುಂಡುಗುರ್ತಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಜಲಾವೃತವಾಗಿದ್ದು ಇಂದು ಶಾಲೆಗಳಿಗೆ ರಜೆ ನೀಡಿದ್ದ ಕಾರಣ ವಿದ್ಯಾರ್ಥಿಗಳು ಬಂದಿರಲಿಲ್ಲ. ಹೀಗಾಗಿ ಯಾವುದೇ ಅವಾಂತರ ಆಗಿಲ್ಲ.
ಚಿಂಚೋಳಿ ತಾಲೂಕಿನ ಗಾರಂಪಳ್ಳಿ ಗ್ರಾಮದಲ್ಲಿ ಹಳ್ಳದ ಸೇತುವೆ ಮೇಲೆ ನೀರು ಹರಿಯುತ್ತಿದೆ. ಅದೇ ನೀರಲ್ಲಿ ಕುರಿಗಾಯಿಗಳು ಕುರಿಗಳನ್ನ ಕರೆತಂದ್ರು. ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನೂರಾರು ಕುರಿಗಳು ಹಳ್ಳದ ಪಾಲಾಗೋ ಸಾಧ್ಯತೆ ಇತ್ತು. ಚಿತ್ತಾಪುರ ತಾಲೂಕಿನ ಅಲ್ಲೂರಿನಲ್ಲಿ ಬೃಹತ್ ಬಂಡೆ ಮನೆ ಮೇಲೆ ಬಿದ್ದಿದ್ದು ಮನೆ ಧ್ವಂಸಗೊಂಡಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಅಪಾಯದಿಂದ ಪಾರಾಗಿದ್ದಾರೆ. ಆತ ಸೇಡಂ ತಾಲೂಕಿನ ಕುರಕುಂಟ ಗ್ರಾಮದಲ್ಲಿ ಮೀನು ಹಿಡಿಯಲು ಹೋಗಿದ್ದ ರಾಜು ಎಂಬಾತ ಹಳ್ಳದಲ್ಲಿ ಕೊಚ್ಚಿ ಹೋಗಿದ್ದಾನೆ. ಈತ ಯಾದಗಿರಿ ಜಿಲ್ಲೆಯಲ್ಲೂ ಮಳೆ ನಿಲ್ಲುತ್ತಿಲ್ಲ. ನಿರಂತರ ಮಳೆಗೆ ಹಳ್ಳಗಳು ಉಕ್ಕಿ ಹರಿಯುತ್ತಿದ್ದು ಗುರುಮಠಕಲ್ ತಾಲೂಕಿನ ನಂದೇಪಲ್ಲಿ ಸೇತುವೆ ಜಲಾವೃತವಾಗಿದೆ. ಇದರ ನಡುವೆ ಶಹಾಪುರ ತಾಲೂಕಿನ ಹುರಸಗುಂಡಗಿ ಗ್ರಾಮದ ಸಕೀನಾಬಿ ನದಾಫ್ ಅನ್ನೋ ವೃದ್ಧೆ ಮನೆ ಗೋಡೆ ಕುಸಿದು ಮೃತಪಟ್ಟಿದ್ದಾಳೆ. ಕಲ್ಯಾಣ ಕರ್ನಾಟಕದ ಮತ್ತೊಂದು ಜಿಲ್ಲೆ ರಾಯಚೂರಿನಲ್ಲೂ ಮಳೆ ನಿಲ್ಲುತ್ತಿಲ್ಲ. ಅತ್ಕೂರು ಗ್ರಾಮದ ಕೆರೆಗೆ ಕೋಡಿ ಬಿದ್ದಿದ್ದು ಅಕ್ಕಪಕ್ಕದ ಹೊಲ ಗದ್ದೆ ರಸ್ತೆಗೆ ನೀರು ನುಗ್ಗಿದೆ. ಬಿ ಯದ್ಲಾಪುರ ಗ್ರಾಮದಲ್ಲಿ ಮನೆ ಮೇಲ್ಚಾವಣಿ ಕುಸಿದಿದ್ದು ಕೂದಲೆಳೆಯ ಅಂತರದಲ್ಲಿ ಮನೆಯವರು ಬಚಾವಾಗಿದ್ದಾರೆ. ಮತ್ತೊಂದೆಡೆ ದೇವದುರ್ಗ ತಾಲೂಕಿನ ಜಾಲಹಳ್ಳಿ ಮೊರಾರ್ಜಿ ಸ್ಕೂಲ್ ಬಳಿ ಸೇತುವೆ ಕೊಚ್ಚಿ ಹೋಗಿತ್ತು. ಟಿವಿ ನೈನ್ ವರದಿ ಮಾಡ್ತಿದ್ದಂತೆ ತಾತ್ಕಾಲಿಕವಾಗಿ ಸೇತುವೆ ನಿರ್ಮಿಸಲಾಗಿದೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ದೊಡ್ಡೂರು ಗ್ರಾಮದ ರಸ್ತೆ ಕೆಸರು ಗದ್ದೆಯಂತಾಗಿದ್ದು ಎತ್ತಿನ ಗಾಡಿ ಪಲ್ಟಿಯಾಗಿತ್ತು. ಇದರಿಂದ ರೈತರು ಆಕ್ರೋಶಗೊಂಡಿದ್ದಾರೆ.
ಇನ್ನು ಮೇಲಿಂತ್ರ ಇಲ್ಲಿ ಏನ್ರ ಯಾರು ಬಿದ್ದು ಸಾವು ನೋವು ಆದ್ರ.
ಈತ ಕೊಡಗು ಜಿಲ್ಲೆಯಲ್ಲೂ ಭಾರೀ ಮಳೆ ಆಗ್ತಿದೆ. ಗಾಳಿ ಸಹಿತ ಮಳೆಗೆ ಮಡಿಕೇರಿ ಸೋಮವಾರಪೇಟೆ ರಸ್ತೆಯಲ್ಲಿ ವಿದ್ಯುತ್ ಕಂಬ ಉರುಳಿ ಬಿದ್ದಿತ್ತು. Bureau report, T V nine.